Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಡಿಯೋ, ಹಾಗಾಗಿ ದಯವಿಟ್ಟು ಫುಲ್ಲಾಗಿ ವಿಡಿಯೋನ ನೋಡಿ. ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ, ಏನು ಅಡುಗೆಗಳು ಮಾಡೋದು, ಏನು ನೈವೇದ್ಯ ಇಡೋದು ಅಂತ ಕನ್ಫ್ಯೂಷನು, ಇಡಬೇಕಾ ಬೇಡವಾ, ಯಾವುದನ್ನು ಇಟ್ಟರೆ ಒಳ್ಳೆಯದು, ಯಾವುದು ಇಡಬಾರ್ದು ಅಂತೆಲ್ಲ ಕನ್ಫ್ಯೂಷನ್ ಮಾಡ್ಕೊತೀರ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಹೆಣ್ಮಕ್ಳಿಗೂ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಶ್ರೇಷ್ಠ, ತುಂಬಾ ಇಷ್ಟವಾಗಿ ಮಾಡೋವಂಥ ಹಬ್ಬ. ಹೆಣ್ಮಕ್ಳು ಸಂಭ್ರಮ ನೋಡಬೇಕು. ಈ ಒಂದು ಹಬ್ಬದಲ್ಲಿ ಎಷ್ಟು ಭಯ ಭಕ್ತಿಯಿಂದ ರಾತ್ರಿಯೆಲ್ಲ ಎದ್ದಿದ್ದು, ಬೇರೆ ಯಾವುದಕ್ಕೆ ನೀವು ರಾತ್ರಿಯೆಲ್ಲ ಎದ್ದಿರಿ ಅಂತ ಎದ್ದಿರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಇಡೀ ರಾತ್ರಿ ಎದ್ದಿದ್ದು ದೇವ್ರಿಗೆ ಅಲಂಕಾರ ಮಾಡೋದೇನು ನೋಡ್ತೀರಾ, ಸಂಭ್ರಮದಿಂದ ಮನೆಯೆಲ್ಲ ಅಲಂಕಾರ ಮಾಡೋದು, ಪ್ರತಿಯೊಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಅವತ್ತು ಪೂಜೆ ಆಗ್ಬಿಡ್ಬೇಕು ಅನ್ನೋ ರೀತಿ, ಬ್ರಾಹ್ಮಿ ಮುಹೂರ್ತದಲ್ಲೇ ಎಲ್ಲ ಪೂಜೆ ಮಾಡಿಬಿಡ್ಬೇಕು ಅಂತ ಬೆಳಗ್ಗೆ ಆರು ಗಂಟೆ ಸೂರ್ಯ ಹುಟ್ಟುತ್ತಾರೋ ಇಲ್ವೋ ಅಷ್ಟರೊಳಗಡೆ ನಾವು ಪೂಜೆ ಮಾಡಿಬಿಡ್ಬೇಕು ಅಂತ ಹೇಳಿ ಪ್ರತಿಯೊಂದನ್ನು ಎಲ್ಲ ರೆಡಿ ಮಾಡ್ಕೊಂಡು ರಾತ್ರಿಯೇ ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಪೂಜೆ ರೆಡಿ ಆಗಿಬಿಟ್ಟಿರುತ್ತೆ. ಸೊ ಪೂಜೆ ಕೂಡ ಎಲ್ಲ ಆಗಿರುತ್ತೆ. ಆಮೇಲೆ ನಾವು ನೈವೇದ್ಯದ ಬಗ್ಗೆ ಯೋಚನೆ ಮಾಡ್ತೀವಿ ಅಲ್ವಾ. ಸೊ ಯಾವ ನೈವೇದ್ಯನ ಇಟ್ಟರೆ ಶ್ರೇಷ್ಠ, ನಮ್ಮ ಮನೇಲಿ ಯಾವಾಗಲೂ ಸುಖ ಶಾಂತಿ ನೆಮ್ಮದಿ ಇರಬೇಕು, ಮನೇಲಿರೋರೆಲ್ಲರೂ ಆರೋಗ್ಯವಾಗಿರಬೇಕು, ಅನಾರೋಗ್ಯದಿಂದ ನರಳಬಾರ್ದು. ಸೊ ಅನಾರೋ ಅನಾರೋಗ್ಯ ಇತ್ತು ಮನೇಲಿ ಅಂತಂದ್ರೇ ಕಷ್ಟಗಳು ಸ್ಟಾರ್ಟ್ ಅಂತಲೇ ಅರ್ಥ. ಯಾಕಂದರೆ ಈಗಿನ ಕಾಲದಲ್ಲಿ ನಾವು ಆಸ್ಪತ್ರೆಗಳಿಗೆ ಇಡೋಷ್ಟು ದುಡ್ಡು ಎಲ್ಲೂ ಕೂಡ ನಾವು ಎಲ್ಲೂ ಕೂಡ ಅಷ್ಟು ಖರ್ಚು ಮಾಡಲ್ಲ, ಅಷ್ಟು ನಾವು ಹಾಸ್ಪಿಟ್ಲಿಗೆ ಇಡಬೇಕಾಗುತ್ತೆ. ಯಾಕಂದರೆ ಅನಾರೋಗ್ಯ ಒಂದು ಸಲ ಬಂತು ಅಂತಂದರೆ ಮುಗೀತು ಅಲ್ಲಿಗೆ. ಹಾಗಾಗಿ ಆದಷ್ಟು ಮನೇಲಿ ಎಲ್ಲರ ಆರೋಗ್ಯನ ಕಾಪಾಡ್ಕೋಬೇಕಾಗತ್ತೆ. ಸೊ ಮನೆಯಲ್ಲಿ ಎಲ್ಲರೂ ಆರೋಗ್ಯದಿಂದಿರಬೇಕು, ಮನೆಯಲ್ಲಿ ಅಷ್ಟಲಕ್ಷ್ಮಿಯವ್ರನ್ನ ಪೂಜೆ ಮಾಡಬೇಕು, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗಬೇಕು, ಮನೆಗೆ ಧನ ಧಾನ್ಯ ಯಾವಾಗಲೂ ನೆಲೆಸಿರ್ಬೇಕು ಮನೆಯಲ್ಲಿ ಅನ್ನೋರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಇದರಲ್ಲಿ ಮಹಾಲಕ್ಷ್ಮಿಗೆ ಇಷ್ಟವಾದಂಥ ಯಾವ್ದಾದ್ರು ಒಂದು ನೈವೇದ್ಯನ ಇಟ್ಟರೆ ಕೂಡ ನೀವು ಸಾಕು. ಸೊ ಮೊದಲನೇದಾಗಿ ಯಾವುದಪ್ಪ, ಯಾವ ನೈವೇದ್ಯನ ಇಡಬೇಕು ಅಂತಂದರೆ ಮೊಸರನ್ನ. ಸೊ ಮೊಸರನ್ನ ಅಂತಂದರೆ ಮಹಾಲಕ್ಷ್ಮಿಗೆ ಬಹಳ ಪ್ರಿಯವಾದಂಥ ಒಂದು ನೈವೇದ್ಯ. ಸೊ ಈ ಮೊಸರನ್ನಕ್ಕೆ ನೀವೇನಪ್ಪ ಮಾಡಬೇಕು ಅಂತಂದರೆ ಉಪ್ಪನ್ನು ಹಾಕಬಾರ್ದು, ಅನ್ನಕ್ಕೂ ಉಪ್ಪನ್ನು ಹಾಕಬಾರ್ದು, ಮೊಸರನ್ನಕ್ಕೂ ಉಪ್ಪನ್ನು ಹಾಕಬಾರ್ದು. ಜಸ್ಟ್ ನೀವು ಬಿಸಿ ಅನ್ನ ತಗೋತೀರಾ, ಅದಕ್ಕೆ ಮೊ ಚೆನ್ನಾಗಿ ಕಿವುಚ್ಬೇಕು ಅನ್ನನ. ಸೊ ಕಿವುಚ್ಬಿಟ್ಟು ಅದಕ್ಕೆ ಮೊಸರನ್ನ ಹಾಕ್ಕೋತೀರಾ. ಮೊಸರನ್ನ ಹಾಕ್ಕೊಂಡು ನೀವು ಉದ್ದಿನಬೇಳೆ ಹಾಕಬೇಕು. ಸೊ ಉದ್ದಿನಬೇಳೆ ಒಗ್ಗರಣೆ ಹಾಕಬೇಕು. ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಬೇಡ. ಸೊ ಉದ್ದಿನಬೇಳೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಹಾಗೆಯೇ ಒಣಮೆಣ್ಸಿನ್ಕಾಯಿ ಇವಿಷ್ಟನ್ನು ಹಾಕಿಬಿಟ್ಟು ನೀವು ಒಗ್ಗರಣೆನ ಹಾಕಬೇಕು. ಒಗ್ಗರಣೆನ ಹಾಕ್ಕೊಂಡು ದೇವ್ರಿಗೆ ಇದನ್ನು ನೀವು ನೈವೇದ್ಯ ಮಾಡ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಮಹಾಲಕ್ಷ್ಮಿಗೆ ಪ್ರಸನ್ನವಾಗಿ ನಮಗೆ ಇಷ್ಟಾರ್ಥಗಳನ್ನ ಸಿದ್ಧಿ ಆಗೋ ಥರ ಮಾಡ್ತಾರೆ ಅಂತ ಹೇಳ್ಬೋದು.
ಹಾಗೆಯೇ ಇನ್ನೊಂದು ಬಂದುಬಿಟ್ಟು ಹಾಲನ್ನ. ಸೊ ಹಾಲಕ್ಕಿ ಪಾಯಸ ಅಂತಲೇ ಹೇಳ್ತಾರೆ. ಅಂದರೆ ಈ ಹಾಲಕ್ಕಿ ಪಾಯಸ ಅಂತಂದರೆ ನಾವು ಅಕ್ಕಿ ಅಕ್ಕಿ ಪಾಯಸ ಅಂತ ಹೇಳ್ತೀವಲ್ಲ, ಅದು ಅಕ್ಕಿ ಪಾಯಸಕ್ಕೆ ನಾವು ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬಾರ್ದು. ಸೊ ಪೂರ್ತಿ ಅಕ್ಕಿನ ಹಾಲಲ್ಲೇ ಬೇಯಿಸಬೇಕು. ಹಾಲಲ್ಲೇ ಬೇಯಿಸಿ ಅದರಲ್ಲಿ ಅದಕ್ಕೆ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಬಿಟ್ಟು ನಾವು ದೇವ್ರಿಗೆ ನೈವೇದ್ಯ ಮಾಡಬೇಕು. ಇದು ಕೂಡ ತುಂಬಾ ಶ್ರೇಷ್ಠ. ಸೊ ನಾವು ಯಾರನ್ನಾದರೂ ಒಲಿಸ್ಕೋಬೇಕಂದ್ರೆ ಏನು ಮಾಡ್ತೀವಿ, ಅವ್ರಿಗಿಷ್ಟ ಆಗಿರೋದನ್ನೆಲ್ಲ ಕೊಟ್ಬಿಟ್ಟು ನಮಗೆ ಬೇಕಾದನ್ನ ತೊಗೊಳ್ತೀವಲ್ವ. ಸೊ ಅದೇ ಥರನೇ ದೇವ್ರಿಗೆ ಇಷ್ಟ ವರ ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೇ ವರನ ಕೊಡೋಂಥ ದೇವರು. ಸೊ ಈ ರೀತಿ ಎಲ್ಲ ನಾವು ದೇವ್ರಿಗೆ ನೈವೇದ್ಯನ ಮಾಡೋದ್ರಿಂದ ದೇವರು ಸಂತೃಪ್ತಿಯಾಗಿ ಪ್ರಸನ್ನರಾಗಿ ನಮಗೆ ವರನ ಕೊಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ನೈವೇದ್ಯನ ನೀವು ಮಾಡ್ಬೋದು. ಹಾಗೆಯೇ ಪುಳಿಯೋಗರೆ. ಸೊ ನೆಕ್ಸ್ಟು ಸೊ ಪುಳಿಯೋಗರೆನ ಮಾಡ್ತೀರಾ. ಸೊ ಪುಳಿಯೋಗರೆ ಮಾಡೋದ್ರಿಂದ ತುಂಬಾ ಶ್ರೇಷ್ಠ, ತುಂಬ ಒಳ್ಳೆಯದು ಪುಳಿಯೋಗರೆ. ಯಾಕಂದರೆ ಆ ಪುಳಿಯೋಗರೆದಲ್ಲಿ ಎಳ್ಳೆಲ್ಲ ಹಾಕಿರ್ತಾರೆ. ಹುಳಿ ಅನ್ನ ಅಂತಂದರೆ ತುಂಬ ಇಷ್ಟ ಮಹಾಲಕ್ಷ್ಮಿಗೆ. ಹಾಗಾಗಿ ಹುಳಿ ಅನ್ನ, ಹಾಗೆಯೇ ಆ ಒಂದು ಪುಳಿಯೋಗರೆ ಏನಿರುತ್ತೆ ಮನೆಗೆ ಬಂದ ಮುತ್ತೈದೆಯರಿಗೆ ಕೂಡ ನೀವು ಪುಳಿಯೋಗರೆನ ಹಾಕಿ ಕಳಿಸಿ. ಯಾಕಂದರೆ ಮನೆಗೆ ಯಾರೇ ಅತಿಥಿಗಳು ಬರಲಿ ಅವ್ರಿಗೆ ಪುಳಿಯೋಗರೆನೇ ಹಾಕಿ ಕೊಡಿ. ಯಾಕಂದರೆ ಅವರ ಮೇಲೆ ಒಂದು ಬಂದಿರೋಂಥ ಜ್ಯೇಷ್ಠ ದೇವಿ ಏನಿರ್ತಾರೆ ಅವ್ರ ಜೊತೆ ಬಂದವರು ಜೊತೆಯಲ್ಲೇ ಹೋಗ್ಬಿಡಲಿ ಪುಳಿಯೋಗರೆನ ತಿಂದ್ಬಿಟ್ಟು ಅಂತ ಹೇಳಿಬಿಟ್ಟು ಪುಳಿಯೋಗರೆನ ನೈವೇದ್ಯ ಪುಳಿಯೋಗರೆನ ಕೊಡ್ತಾರೆ ಮನೆಗೆ ಬಂದವ್ರಿಗೆ ಆದಷ್ಟೂ. ಯಾಕಂದರೆ ಅದರಲ್ಲಿ ಎಳ್ಳು ಎಲ್ಲ ಹಾಕಿರ್ತಾರಲ್ವ, ಸೊ ಹಾಗಾಗಿ ಆದಷ್ಟು ಮನೆಗೆ ಬಂದವ್ರಿಗೆ ಇದನ್ನು ಕೊಡ್ತಾರೆ. ಅದಾದಮೇಲೆ ನೆಕ್ಸ್ಟು ಖಾರ ಪೊಂಗಲ್ಲು. ಸೊ ಖಾರ ಪೊಂಗಲ್ನ ಕೂಡ ನೀವು ನೈವೇದ್ಯ ಮಾಡ್ಬೋದು. ಹೆಸರುಬೇಳೆ ಅಕ್ಕಿ ಎಲ್ಲ ಹಾಕಿಬಿಟ್ಟು ಆ ಖಾರ ಪೊಂಗಲ್ನ ಮಾಡಿ ಅದನ್ನು ಕೂಡ ನೀವು ನೈವೇದ್ಯ ಮಾಡ್ಬೋದು. ಸೊ ಖಾರ ಪೊಂಗಲ್ ಆದಮೇಲೆ ನೆಕ್ಸ್ಟು ಬೆಲ್ಲದನ್ನ. ಸೊ ಬೆಲ್ಲದನ್ನ ಅಂತಂದರೆ ಬೆಲ್ಲ ಮತ್ತು ಅಕ್ಕಿ ಹಾಕಿಬಿಟ್ಟು ಬೆಲ್ಲದನ್ನ ಮಾಡಿ ನೈವೇದ್ಯನ ಮಾಡ್ಬೋದು. ಸೊ ಬೆಲ್ಲದನ್ನ ಆದಮೇಲೆ ನೆಕ್ಸ್ಟು ಒಬ್ಬಟ್ಟು, ಬೇಳೆ ಒಬ್ಬಟ್ಟೆ ಆಗಬೇಕು. ಬೇಳೆ ಒಬ್ಬಟ್ಟು ಬಿಟ್ಟು ಬೇರೆ ಯಾವ ಒಬ್ಬಟ್ಟು ಮಾಡೋಂಗಿಲ್ಲ, ಬೇಳೆ ಒಬ್ಬಟ್ಟನ್ನೇ ಮಾಡಬೇಕು. ಸೊ ಬೇಳೆ ಒಬ್ಬಟ್ಟನ್ನೇ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯನ ಮಾಡಿ ಅದಾದಮೇಲೆ ನೆಕ್ಸ್ಟು ಕೋಸಂಬರಿ ಬರುತ್ತಲ್ಲ, ಹೆಸರುಬೇಳೆ ಹೆಸರುಬೇಳೆ ಮತ್ತು ಸೌತೆಕಾಯಿ ಇಷ್ಟನ್ನೇ ಹಾಕಿಬಿಟ್ಟು ಒಗ್ಗರಣೆನೂ ಹಾಕ್ತೀರಾ, ಉಪ್ಪು ಹಾಕ್ತೀರಾ, ಜಸ್ಟ್ ಇವೆರಡನ್ನೇ ನೀವು ನೈವೇದ್ಯನ ಮಾಡ್ಬೋದು. ಸೊ ಇದಿಷ್ಟು ಮಹಾಲಕ್ಷ್ಮಿಗೆ ತುಂಬಾ ಇಷ್ಟವಾದಂಥ ಒಂದು ಭಕ್ಷ್ಯಗಳು. ಸೊ ಇದರಲ್ಲಿ ಯಾವುದಾದ್ರೂ ನೀವಿಷ್ಟನ್ನು ಮಾಡಿ ಕೂಡ ಬಡಿಸ್ಬೋದು, ಅಥವಾ ನಮಗಿಷ್ಟು ಮಾಡೋಕ್ಕಾಗಲ್ಲಪ್ಪ, ಯಾರೋ ಒಂದೋ ಎರಡಾದರೂ ಮಾಡ್ತೀವಿ, ಮೊಸರನ್ನ ಮಾಡ್ತೀವಿ, ಒಬ್ಬಟ್ಟು ಮಾಡ್ತೀವಿ ಅಥವಾ ಕೋಸಂಬರಿ ಮಾಡ್ತೀವಿ ಅಂತೆಲ್ಲ ಹೇಳಿದ್ರೆ ಧಾರಾಳವಾಗಿ ಮಾಡ್ಬೋದು. ಆದರೆ ಇದು ಯಾವುದೇ ನೀವು ನೈವೇದ್ಯ ಮಾಡಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಬಳಸೋ ಹಾಗಿಲ್ಲ. ಸೊ ಇದ್ರ ಕತೆ ಗೊತ್ತಾ ನಿಮಗೆ, ಈರುಳ್ಳಿ ಬೆಳ್ಳುಳ್ಳಿ ಯಾಕೆ ಬಳಸಬಾರ್ದು? ಸೊ ದೇವರ ನೈವೇದ್ಯಕ್ಕೆ ಎಲ್ಲರೂ ಹೇಳ್ತಿರ್ತಾರೆ ಈರುಳ್ಳಿ ಬೆಳ್ಳುಳ್ಳಿ ಬಳಸಲ್ಲ ನಾವು, ಈರುಳ್ಳಿ ಬೆಳ್ಳುಳ್ಳಿ ಹಾಕಬಾರ್ದು ನಾವು ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ತಾರೆ. ಯಾಕೆ ಅಂತ ಗೊತ್ತಾ? ಸೊ ನಾವು ತುಂಬ ಜನಕ್ಕೆ ಈ ಕತೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಹೇಗೂ ವಿಡಿಯೋ ಶೇರ್ ಮಾಡ್ತಿದ್ದೀನಿ ನೈವೇದ್ಯದ ಬಗ್ಗೆ, ಅದನ್ನು ಕೂಡ ಹೇಳ್ಬಿಡ್ತೀನಿ.
ಸಮುದ್ರ ಮಥನ ಮಾಡಬೇಕು ಅಂತ ಮಾಡಬೇಕಾದ್ರೆ ಸಮುದ್ರದಲ್ಲಿ ಏನು ಅಮೃತ ಬರುತ್ತಲ್ವ, ಸೊ ಅಮೃತನ ಕುಡಿಬೇಕು ಅಂತ ಹೇಳಿಬಿಟ್ಟು ಎಲ್ಲ ದೇವಾನು ದೇವತೆಗಳು ಕಾಯ್ತಾ ಇರ್ತಾರೆ. ಜೊತೆಗೆ ರಾಕ್ಷಸರು ಕೂಡ ಕಾಯ್ತಿರ್ತಾರೆ, ನಮಗೂ ಕೂಡ ಅಮೃತ ಬೇಕು ಅಂತ ಹೇಳ್ಬಿಟ್ಟು. ಆವಾಗ ವಿಷ್ಣು ಏನು ಮಾಡ್ತಾರೆ, ಮೋಹಿನಿ ಅವತಾರದಲ್ಲಿ ಬಂದ್ಬಿಟ್ಟು ಎಲ್ಲರಿಗೂ ದೇವತೆಗಳಿಗೆ ಫಸ್ಟು ಒಂದು ಅಮೃತನ ಕೊಡ್ತಾ ಬರ್ತಿರ್ತಾರೆ. ಅದರಲ್ಲಿ ಒಬ್ಬ ರಾಕ್ಷಸ, ಈ ರಾಹುಕೇತು ಇರ್ತಾರಲ್ಲ, ರಾಹುಕೇತು ಒಬ್ಬರೇನೇನೆ ಆವಾಗ. ಸೊ ಆ ರಾಹುಕೇತು ಬಂದ್ಬಿಟ್ಟು ದೇವತೆಗಳ ಜೊತೆ ಸೇರ್ಕೊಂಡ್ಬಿಟ್ಟು ಈ ಒಂದು ಅಮೃತನ ಕುಡಿದು ಬಿಡ್ತಾರೆ. ಸೊ ಕುಡ್ದಾಗ ಏನಾಗುತ್ತೆ ಅಂತಂದರೆ, ಸೊ ಕುಡ್ದಿದ ತಕ್ಷಣವೇ ವಿಷ್ಣುಗೆ ಗೊತ್ತಾಗ್ಬಿಡುತ್ತೆ, ಇವರು ರಾಹುಕೇತುನೇ ರಾಕ್ಷಸ ಗಣದಿಂದ ಬಂದ್ಬಿಟ್ಟು ಅಮೃತನ ಕುಡಿದ್ಬಿಟ್ರು ಅಂತ ಹೇಳಿ ಸುದರ್ಶನ ಚಕ್ರದಿಂದ ಏನು ಮಾಡ್ತಾರೆ, ಕತ್ತನ್ನು ದೇಹನ ಬೇರೆ ಮಾಡಿಬಿಡ್ತಾರೆ. ಸೊ ಹಾಗಾಗಿ ರಾಹು ಅಂದರೆ ತಲೆ, ಸೊ ನೀವು ನೋಡಿರ್ಬೋದು, ರಾಹು ಅಂದರೆ ತಲೆ ಮತ್ತು ಈ ಕೇತು ಅಂತಂದರೆ ಬಾಲ ಅಂತ ಹೇಳ್ತಾರಲ್ವ, ಅದೇನೇನೆ ರಾಹು ಕೇತು ಸಪ್ರೇಟ್ ಆಗಿದ್ದ ಅವಾಗ ಕತ್ತನ್ನು ಕತ್ತರಿಸಿದಾಗ ರಾಹು ಸಪ್ರೇಟು ಕೇತು ಸಪ್ರೇಟ್ ಆಗ್ತಾರೆ. ಆ ರಾಹು ಮತ್ತು ಕೇತುಗಳು ಕೆಳಗಡೆ ಬೀಳ್ತಾರಲ್ವ, ಅದೇನೇ ಈರುಳ್ಳಿ ಬೆಳ್ಳುಳ್ಳಿಯಾಗಿ ರೂಪಗಳನ್ನ ತಗೊಂತು ಅಂತೆ. ಸೊ they Vishnu ಕೊಟ್ಟಂಥ, ವಿಷ್ಣು ಮೋಹಿನಿ ಅವತಾರದಲ್ಲಿ ಕೊಟ್ಟಂಥ ಅಮೃತನ ಅವರು ಕುಡಿತಾರಲ್ವ, ಸೊ ಕುಡಿದಾಗ ಅದು ದೇಹಕ್ಕೂ ಸೇರುತ್ತೆ, ಹಾಗೆಯೇ ಬಾಯಲ್ಲೂ ಇರುತ್ತಲ್ವ. ಹಾಗಾಗಿ ಆ ಒಂದು ಔಷಧೀಯ ಗುಣಗಳು ಏನಿರುತ್ತಲ್ಲ, ಈರುಳ್ಳಿ ಬೆಳ್ಳುಳ್ಳಿ ತುಂಬಾ ಇರುತ್ತೆ. ಸೊ ತುಂಬಾ ಆ ಒಂದು ಔಷಧಿ ಗುಣಗಳು ಈರುಳ್ಳಿ ಬೆಳ್ಳುಳ್ಳಿ ಇರು ಇರುತ್ತೆ. ಅದಕ್ಕೆ ನಮಗೆಲ್ಲ ತಿಂದರೆ ಒಳ್ಳೆಯದು ಅಂತ ಮನುಷ್ಯರಿಗೆ ಹೇಳ್ತಾರೆ. ಅದೇ ದೇವ್ರಿಗಾದರೆ ಇದನ್ನು ನೈವೇದ್ಯ ಮಾಡೋದಿಲ್ಲ. ಯಾಕಂದರೆ ಅದರಲ್ಲಿ ಒಂದು ರೀತಿ ಸ್ಮೆಲ್ ಬರ್ತಿರುತ್ತೆ, ಅಂದರೆ ಒಂಥರ ಸ್ಮೆಲ್ ಇರುತ್ತೆ. ಆ ಸ್ಮೆಲ್ಲು ಇಷ್ಟ ಆಗೋದಿಲ್ಲ ದೇವ್ರಿಗೆ. ಅಂದರೆ ಅದು ಒಂದು ಘಮ ಏನಿರುತ್ತಲ್ಲ, ಬೆಳ್ಳುಳ್ಳಿದೇ ಒಂಥರ ವಿಚಿತ್ರವಾದ ಘಮ ಇರುತ್ತೆ, ಈರುಳ್ಳಿಯ ಒಂದು ಘಮ ಇರುತ್ತೆ. ಸೊ ಅದು ದೇವ್ರಿಗೆ ಇಷ್ಟ ಆಗಲ್ಲ. ಯಾಕೆ ಅಂದರೆ ಅದು ರಾಹು ಕೇತು ಆಗಿರೋದ್ರಿಂದ ಈ ಒಂದು ಈರುಳ್ಳಿ ಬೆಳ್ಳುಳ್ಳಿನ ಜಾಸ್ತಿ ನೈವೇದ್ಯಕ್ಕೆ ಬಳಸಲ್ಲ ಯಾರೂ. ದೇವಸ್ಥಾನಗಳಲ್ಲಾಗಿರ್ಬೋದು, ಪೂಜೆಗಾಗಿರ್ಬೋದು ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ ಇದೇ ಕಾರಣಕ್ಕೇನೆ. ಹಾಗಾಗಿ ನಮಗೆ ಮನುಷ್ಯರಿಗೆ ಈರುಳ್ಳಿ ಬೆಳ್ಳುಳ್ಳಿ ತಿಂದರೆ ಒಳ್ಳೆಯದು. ಯಾಕಂದರೆ ಅದರಲ್ಲಿ ಸಾಕಷ್ಟು ಔಷಧೀಯ ಗುಣಗಳಿರುತ್ತೆ. ಯಾಕಂದರೆ ಅವ್ರು ಆವಾಗ ಅಮೃತನ ಕುಡ್ದಿದ್ರಲ್ಲ, ಸೊ ಹಾಗಾಗಿ ಇದಿಷ್ಟು ನನಗೆ ಗೊತ್ತಿರೋವಂಥ ಕತೆ, ಯಾಕೆ ಇದನ್ನು ಬಳಸಬಾರ್ದು ಅನ್ನೋದಕ್ಕೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ನಿಮಗೆ ಏನಾದರೂ ಇದ್ರ ಬಗ್ಗೆ ಏನೋ ಗೊತ್ತಿತ್ತು ಅಂತಂದರೆ ಅದನ್ನು ಕೂಡ ಶೇರ್ ಮಾಡಿ. ನಿಮಗೇನಾದ್ರು ಬೇರೆದು ಗೊತ್ತಿತ್ತು ಅಂದರೆ, ಯಾಕೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಬೆಳೆಸಬಾರ್ದು ದೇವ್ರಿಗೆ ಅಂತ ಅದ್ರ ಬಗ್ಗೆ ಏನಾದ್ರು ಗೊತ್ತಿತ್ತು ಅಂದರೆ ಅದನ್ನು ಕೂಡ ಶೇರ್ ಮಾಡಿ, ನಾವು ಕೂಡ ತಿಳ್ಕೊತೀವಿ. ಸೊ ಗೊತ್ತಿಲ್ಲದೆ ಇರೋದನ್ನ ಕೇಳಿ ಕಲಿಯೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ. ಸೊ ಇನ್ಫಾರ್ಮೇಷನ್ ಇರಬೇಕು ಅಷ್ಟೇನೆ. ಸೊ ಇನ್ಫಾರ್ಮೇಷನ್ ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಅದು ಮುಖ್ಯ ಅಲ್ಲ. ಕಲಿಯೋದು ತುಂಬಾ ಇದೆ, ನಾವು ಜೀವನ ಪೂರ್ತಿ ಕಲಿತಾನೆ ಇರ್ತೀವಿ. ಸೊ ಕಲಿಯೋದಕ್ಕೇನು, ಯಾರು ಹೇಳ್ಕೊಟ್ರೆ ಏನು ಅಲ್ವಾ, ಗೊತ್ತಿಲ್ಲದೆ ಇರೋದನ್ನ ತಿಳ್ಕೊಳೋದ್ರಲ್ಲಿ ತಪ್ಪೇನೂ ಇಲ್ಲ. ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ದೇವ್ರಿಗೆ ಈ ಸಲ ಯಾವುದಾದ್ರೂ ಒಂದು ನೈವೇದ್ಯ ಮಾಡಿ ದೇವ್ರನ್ನ ಒಲಿಸ್ಕೊಳ್ಳಿ ಅಂತ ಹೇಳ್ತಾ, ಸೊ ನಾವೇನಾದರೂ ಯಾರಿಗಾದರೂ ನಾವು ಒಲಿಸ್ಕೋಬೇಕಂದ್ರೆ ಏನು ಮಾಡ್ತೀವಿ, ಅವ್ರಿಗಿಷ್ಟ ಬರೋ ಎಲ್ಲ ಕೆಲಸಗಳನ್ನ ಮಾಡ್ತೀವಲ್ವ, ಅದೇ ಥರನೇ. ಸೊ varamahalakshmihabba ಅಂದ್ರೇ ವರನ ಕೊಡೋಂಥ ದೇವರು. ನಮಗೇನು ವರ ಬೇಕೋ ಅವತ್ತಿನ ದಿನ ಕೇಳಿಕೊಂಡ್ರೆ ನಮಗೆ ಲಭಿಸುತ್ತೆ ಅನ್ನೋದೊಂದು ಪ್ರತೀತಿ ಇದೆ. ಹಾಗಾಗಿ ನೀವು ಶ್ರದ್ಧೆ ಭಕ್ತಿಯಿಂದ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಆಡಂಬರದಿಂದ ಬೇಕು ಅಂದರೆ ಆಡಂಬರದಿಂದ ಕೂಡ ಪೂಜೆ ಮಾಡ್ಕೊಳ್ಳಿ. ಆದರೆ ಭಕ್ತಿಯಿಂದ ಪೂಜೆ ಮಾಡಿ ಅಷ್ಟೇ. ಭಕ್ತಿಯಿಂದ ಪೂಜೆ ಮಾಡಿ, ದೇವ್ರಿಗೆ ಇಷ್ಟವಾಗಿರೋಂಥ ಎಲ್ಲ ಕೆಲಸಗಳನ್ನ ಮಾಡಿ ದೇವಿನ ಹೋಲಿಸ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care, bye bye. Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು.